ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಈ ದಿನ ಬೆಟ್ಟದ ಮೇಲಿದ್ದೇವೆ. ಇಲ್ಲಿಂದ ಕೆಳಗಡೆ 10 ನಿಮಿಷ ಆಗುತ್ತೆ, ಬೆಟ್ಟ ಇಳ್ಕೊಂಡು ಹೋಗ್ತೀವಿ. ಸೊ ನಾನು ಎಲೋಯ್ ಜೊತೆ ಇದ್ದೇನೆ. <laughs> Let's go.
Yeah.
Maybe I'll follow you so that you can be on the video. So ಈಗ ಬೆಟ್ಟ ಇಳಿತಾ ಇದ್ದೀವಿ. ಒಂದು 10 ನಿಮಿಷ ಸ್ಕೀಯಲ್ಲಿ ಬೆಟ್ಟ ಇಳ್ಕೊಂಡು ಹೋಗ್ಬೇಕು. ಸಾಕಷ್ಟು ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ಇಲ್ಲೇ. ಸೊ ಎಲೋಯಿಸ್ ನನಗಿಂತ ಚೆನ್ನಾಗಿ ಅವಳಿಗೆ ಆಡೋಕ್ಕೆ ಗೊತ್ತು, ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಕಲಿತಾ ಇದ್ದಾಳೆ. ಸೊ ಈಗ ತಾನೇ ನಮ್ಮ ಜರ್ನಿ ಶುರು ಮಾಡಿದ್ದೀವಿ. ನನಗೆ ಗೊತ್ತಿಲ್ಲ ದಾರಿ, ಸೊ ಹಾಗಾಗಿ ಎಲೋಯಿಸನ್ನ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಸ್ವಲ್ಪ ಮೇಲೆ ಹತ್ತಬೇಕು. ನೀವು ನೋಡ್ತಾ ಇರ್ಬೋದು ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತೇಳಿ. Right behind you, Stoops. Don't take us to a different city. So ನೋಡ್ಬೋದು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾಳೆ ಅಂತ. <laughs> ಟೆಕ್ನಿಕ್ ಕೂಡ ಸ್ವಲ್ಪ ನಂದು ಅಷ್ಟಕ್ಕಷ್ಟೇ, ಅವಳದು ಟೆಕ್ನಿಕ್ ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು ಪೂರ್ತಿ ಪೂರ್ತಿ ಟೈಮಲ್ಲಿ ಯಾವಾಗ್ಲೂ ಅವಳದು ಪ್ಯಾರಲಲ್ ಆಗಿರುತ್ತೆ. ನಾನು ಇಲ್ಲಿ ಪಿಜ್ಜಾ ಮಾಡ್ತೀನಿ, ಪಿಜ್ಜಾ ಅಂತ ಕರೀತಾರೆ. ಸೊ ಪಿಜ್ಜಾ ಮಾಡ್ತಾಯಿದ್ದೀನಿ ನಾನು, ಅವಳು ಯಾವಾಗ್ಲೂ ಪ್ಯಾರಲಲ್ ಆಗಿರುತ್ತೆ. ಸೊ ಕಂಟ್ರೋಲ್ ಚೆನ್ನಾಗಿರುತ್ತೆ ಅವಳದು. ಅವಳಿಗೆ ಗೊತ್ತು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ. ನನಗೆ ಕಂಟ್ರೋಲ್ ಮಾಡೋಕೆ ಅಷ್ಟು ಗೊತ್ತಿಲ್ಲ. ಸೊ ಹಾಗಾಗಿ yeah, let's do this. Sanja where, yeah. So 1.4 kilometre ಈಗ ಸ್ಕೀ ಮಾಡ್ಕೊಂಡು ಹೋಗ್ತೀವಿ. ಓ, ಇಲ್ಲಿ ನೋಡಿ ಸರಿಗಿದೆ ಆಳ. ಅಯ್ಯೋ, ಸರಿಯಾಗಿ ಸಖತ್ತಾಗಿ ಆಡ್ತಾಳೆ ಎಲೋಯಿಸು. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಮುಂದೆ.
ನಾನು ಅವಳನ್ನ ಸ್ಲೋ ಮಾಡ್ತಾ ಇದ್ದೇನೆ, ನನಗಷ್ಟು ಫಾಸ್ಟಾಗಿ ಹೋಗಿ ಬರಲ್ಲ. ಸೊ ಹಾಗಾಗಿ ಬೇರೆ ಜನಗಳು ನೋಡ್ಬೋದು ನೀವು ಎಷ್ಟು ಬೇಗ ಬೇಗ ಹೋಗ್ತಾ ಇದ್ದಾರೆ. ಅವಳು ಕೂಡ ಅಷ್ಟೇ ಫಾಸ್ಟಲ್ಲಿ ಹೋಗ್ಬೋದು, ಬಟ್ ನನಗೆ ತಡ ಮಾಡ್ತಾ ಇದ್ದಾಳೆ ಅವಳು ನನಗೆ. ಸುಂದರ, ಎಷ್ಟು ಸುಂದರವಾಗಿದೆ ನಿಮಗೆ ಕಾಣಿಸ್ತಾ ಇರ್ಬೋದು route. This one is a difficult. Yeah. ಅಲ್ಲಿ ನೋಡಿ, ಅಲ್ಲಿ ಕೇಬಲ್ ಕಾರ್ಗಳು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ತುಂಬಾ ಒಂದು ದೊಡ್ಡ ಎತ್ತರವಾದಂಥ ಒಂದು ಬೆಟ್ಟ ಕೂಡ ಇದೆ. I'm right behind you. ಎಷ್ಟು ಸೊಗಸಾಗಿದೆ ನೋಡಿ ಜಾಗ. ಎಷ್ಟು ಚಿಕ್ಕ ಮಕ್ಕಳೆಲ್ಲ ಕೂಡ ಆಡ್ತಾ ಇದ್ದಾರೆ. ಅಷ್ಟು ಒಂದು <laughs> ಯಾವುದೋ ಒಂದು ಚಿಕ್ಕ ಮಗು ಅಡ್ಡ ಬರ್ತಾ ಇದೆ, ಸ್ವಲ್ಪ ಜಾಗ ಬಿಡಬೇಕು. ಕಾಣಿಸ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಚಿಕ್ಕ ಮಗು ಒಂದು. ಎಲ್ಲ ಆಗಲೇ ತುಂಬ ಮುಂದೆ ಹೊರಟೋಗಿದ್ದಾರೆ. ನನ್ನ ಲೆವೆಲ್ ಬಂದು ಈ ಚಿಕ್ಕ ಮಗು ಏನಿದೆ ಆ ಲೆವೆಲಲ್ಲೇ ನಂದು <laughs> ಬೀಳ್ತು ಪಂಚ. ಎಲ್ಲ ತಿರ್ಗಾ ಮುಂದೆ ಹೋಗಿ ಕಾಯ್ಬೇಕು ನನಗೆ. Right behind you, Steve. ನೋಡಿ ಚಿಕ್ಕ ಮಕ್ಕಳೆಲ್ಲ ಹೆಂಗ್ ಆಡ್ತಾರೆ ಅಂತ.
ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗಿ ಟ್ರೈ ಮಾಡ್ತೀನಿ, ಲೈಸ್ನ ಕಾಯಿಸ್ಬಾರ್ದು ಅಂತೇಳಿ. ನೋಡೋಣ ಬನ್ನಿ ಎಷ್ಟು ದೂರ ಹೋಗ್ಬೋದು ಅಂತ. ಜನ ನೋಡಿ ಹೆಂಗೆ ಆಡ್ತಾರೆ, ಚಿಕ್ಕ ವಯಸ್ಸಿಂದ ಕಲಿತಾ ಇರ್ತಾರೆ ಇಲ್ಲೆಲ್ಲ. ಸೊ ಹಾಗಾಗಿ ತುಂಬಾ ಸುಲಭ ಅವ್ರಿಗೆ. ಇದೊಂದು ಒಳ್ಳೆ ಚಿಂದಿಯಾಗಿರೋ ಏರಿಯಾಗೆ ಬಂದಿದ್ದೀವಿ ಇಲ್ಲೇ. ಇಲ್ಲೊಂದು ಸ್ವಲ್ಪ ಸುಲಭ ಆಡೋಕ್ಕೆ, ಅಷ್ಟು ಸ್ಲೋಪ್ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ ನಾನು. ಜನಗಳು ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ, ಬಡ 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 ಅಂತಂಗೆ. <laughs> ಸೊ ಇಲ್ಲಿ ಎರಡು ಲೈನ್ ಇದ್ದಾವೆ. ಒಂದು ಬಂದು ರೆಡ್ ಲೈನ್, ಅಲ್ಲಿ ಏನು ಕೆಳಗಡೆ ಸ್ಲೋಪ್ ಪೂರ್ತಿ ಇದೆ, ಈ ಕಡೆ ಬಲಗಡೆ, ನನ್ನ ಬಲಗಡೆ ಅವ್ರು ರೆಡ್ ಲೈನ್ ಅವ್ರ ಜನ. ನಾನು ಇಲ್ಲಿ ಗ್ರೀನ್ ಲೈನ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪ ಆಡೋಕ್ಕೆ ತುಂಬಾ ಸುಲಭ. <laughs> ಕಾಣಿಸ್ತಾ ಇರ್ಬೋದು ನಿಮಗೆ route. Right behind you. ಎಲೈಸ್ ಇಲ್ಲೇ ಇದ್ದಾಳೆ ನನ್ನ ಪಕ್ಕದಲ್ಲೇ. ಎಷ್ಟು ಸುಂದರವಾಗಿದೆ ನೋಡಿ, ಇಲ್ಲೆಲ್ಲ ಫೆಸಿಲಿಟಿಗಳು ಎಷ್ಟು ಚೆನ್ನಾಗಿಟ್ಟಿರ್ತಾರೆ. ಸೊ ಇವತ್ತಿನ ದಿನ ಶನಿವಾರ, ಸೊ ಅದು ಕ್ರಿಸ್ಮಸ್ ಮುಗ್ದೋಯ್ತು ಆಲ್ರೆಡಿ. ಸೊ ಹಾಗಾಗಿ ಸ್ವಲ್ಪ ಜನ ಕಮ್ಮಿ. ಎಲೈಸ್ ಕೂಡ ತುಂಬ ಅವಳ ಚಿಕ್ಕ ವಯಸ್ಸಿಂದನೇ ಕಲ್ತಿರೋದು. ಚಿಕ್ಕ ವಯಸ್ಸಲ್ಲಿ ಅವ್ರ ಅಪ್ಪ ಅಮ್ಮ ಕಾಸು ಕೊಟ್ಟು ಯಾವುದೋ ಕ್ಲಾಸಿಗೆ ಕಳಿಸಿದ್ರಂತೆ. ಈ ಕಡೆ ಏನಾದ್ರು ಬಿದ್ದರೆ ನೋಡಿ ಒಂದು ಹೊಗೆ ಒಂದೇ ಸಲ. ಕೆಳಗಡೆ ಬಂಡೆ ಕಲ್ಲು ಅದು ಇದು ಇದ್ರು ಇರ್ಬೋದು. ಸೊ ಹಾಗಾಗಿ ತುಂಬಾ ಹುಷಾರಾಗಿ ಹೋಗ್ಬೇಕಾಗುತ್ತೆ. ನೋಡಿ ಹೆಂಗಿದೆ ವ್ಯೂ, ನೋಡಿ ಹೆಂಗಿದೆ, ಖತರ್ನಾಕಾಗಿದೆ ಮಾತ್ರ ವ್ಯೂ, ಸೂಪರ್ ಆಗಿದೆ. ಇಲ್ಲಿ ನೋಡಿ, ಇಲ್ಲೊಂದು ಕೇಬಲ್ ಕಾರ್ ಇಲ್ಲೇ ಹೋಗ್ತಾ ಇದೆ. ವ್ಯೂ ಅಂತೂ ಖತರ್ನಾಕಾಗಿದೆ. ಜಾಸ್ತಿ ಏನು ಸ್ಕೀ ಮಾಡ್ಬೇಕಾದ್ರೆ ನೀವು ಅಷ್ಟೇ ಇದಾಗಲ್ಲ, ಸ್ಟ್ರೈನ್ ಆಗಲ್ಲ. ಸೊ ಹಾಗಾಗಿ ನೀವು ಸುಮ್ಮನೆ ಇದೊಂಥರ ಜಾರಬಂಡಿ ಮೇಲೆ ಕುತ್ಕೊಂಡಂಗೆ. <laughs> ಎಲೈಸ್ ಆಗಲಿ ಅಲ್ಲೋಟೋಗಿದ್ದಾಳೆ, ನಾನು ಕಾಯ್ದಾಳೆ ಮೋಸ್ಟ್ಲಿ ಅಲ್ಲಿ.
ಒಂದು 3 ದಿನದಿಂದ ತುಂಬಾ ಹಿಮ ಬೀಳ್ತು, ಈಗ ಅಷ್ಟು ಹಿಮ ಬಿದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಲೋ ಮಾಡ್ತೀನಿ, ಅಲ್ಲಿ ಸ್ಲೋಪ್ ತುಂಬ ಇದೆ. ಈ ಕಡೆ ಯಾರು ಜಾಸ್ತಿ ಜನ ಬಂದಿಲ್ಲ. ಎಲೋಯಿಸ್ ನೋಡಿ, ಅವಳು ಒಬ್ಬಳೇ ಇದ್ದಾಳೆ ಈಗ, ಯಾರೂ ಇಲ್ವೇ ಇಲ್ಲ ಇಲ್ಲಿ. ನಾನು ಮತ್ತು ಎಲೋಯಿಸ್ ಇಬ್ಬರೇ. ಇಲ್ಲಿ ನೋಡಿ ಹೆಂಗೆ ಫಾಸ್ಟಾಗಿ ಹೋಗ್ತಾ ಇದಾರೆ ಅಂತ ಜನ. ಸ್ವಲ್ಪ ಸ್ಲೋ ಮಾಡ್ಕೋಬೇಕು. ಸೊ ಇಲ್ಲಿ ರೂಲ್ಸ್ ಬಂದು ನಿಂತ್ಕೊಂಬಿದ್ದೆ, ಅವ್ನು ನೋಡಿದ ಇನ್ನ ಎಲೋಯಿಸ್. ಅಯ್ಯಪ್ಪ, ಸರಿಯಾಗಿ ಬಿದ್ದೆ ಮಾತ್ರ. ಎಲೋಯಿಸ್ಗಿನ್ನ ಗೊತ್ತಾಗಿಲ್ಲ ನಾನು ಬಿದ್ದಿರೋದು, ಹೊಟ್ಟೋಗಿದ್ದಾಳೆ ಅವ್ಳ ಕೆಳಗೆ. ಗಾಜಲೆಲ್ಲ ಗ್ಲಾಸ್ ಮೇಲೆಲ್ಲ ನಂದು ಐಸ್ ಸುತ್ಕೊಂಡಿದೆ. ಹುಷಾರಾಗಿರ್ಬೇಕು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾನು ಸ್ವಲ್ಪ ರಿಸ್ಕ್ ತಗೊಂಡೆ. ಆ ಕಡೆ ಸೈಡಲ್ಲಿ ಏನೋ ಇದ್ದರೆ ಸರಿಯಾಗಿರೋದು, ಈ ಕಡೆ ಸೈಡ್ ಇದ್ದಿದ್ದಕ್ಕೆ ಸ್ವಲ್ಪ ಬಚಾಯಿಸ್ಕೊಂಡೆ. ಇದು ಸ್ವಲ್ಪ ಏರುಪೇರಿದೆ ಇದು, ಹಾಗಾಗಿ ಸ್ವಲ್ಪ ನಾನು ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಅದು ಗೊತ್ತೇ ಆಗಿಲ್ಲ ಅನ್ಸುತ್ತೆ ಎಲ್ಲ ಈಗ ನಾನು ಬಿದ್ದಿರೋದು. ತುಂಬ ಮುಂದೆ ಹೊರ್ಟೋಗಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ಬೇರೆ ರೀತಿ ಇದು, ಇದನ್ನು ಹಾಕೊಂಡು ಜನ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದಾರೆ ಬೆಟ್ಟದ ಮೇಲೆ. ಸೊ ಇದೊಂಥರ ಬೇರೆ ರೀತಿಯ ಒಂದು ಸ್ಪೋರ್ಟ್ ಇದು. ಗೊತ್ತೇ ಆಗಿಲ್ಲ ಅನ್ಸುತ್ತೆ ಅವಳಿಗೆ, ಒಟ್ಟು ತುಂಬ ಮುಂದೆ ಹೊರ್ಟೋಗಿದ್ದಾಳೆ. ಕೆಳಗೋಗಿ ಕಾಯ್ತಾ ಇರ್ಬೋದು ಮೋಸ್ಟ್ಲಿ.
ಸೊ ಈ ರೀತಿ ಹೋಗ್ಬೇಕು ಬೈಸ್ಕಲ್ ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕು ಅಂದರೆ. ಆ ಕಡೆ ಈ ಕಡೆ ಇವರು ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆ ಏನು ಹಾಕೊಂಡಿದ್ದಾರೆ, ಇವ್ರು ಬಂದು ಟೀಚರ್ಗಳು ಇವರು. ಇಲ್ಲಿ ನೋಡಿ, ಇಲ್ಲಿ ಬಿದ್ದರೆ ಅಷ್ಟೇ ಹೋಗ್ಯಾನೆ ಪಕ್ಕ. ಇಲ್ಲಿ ಬಿದ್ದರೆ ಅಷ್ಟೇ ಏಟಾಗಲ್ಲ. ಎಲ್ಲ ಇದ್ರಲ್ಲಿದ್ದಾಳೆ. ಒಂದ್ಸಲಿ ಎತ್ತಾಕೊಂಬಿದ್ದೆ ಅಂತ ಹೇಳ್ಬೇಕು. Yeah, I fell down once, dude. It was a big, big fall.
Oh, really?
The skis came out.
Oof.
That was the level, yeah. Let's go.
The camera is okay?
I think so. The camera should be fine. Still shooting. So ಆ ರೀತಿ ಹೋಗ್ಬೇಕು. ನಾನು ಬೇರೆ ಬೇರೆ ರೀತಿ ಹೋಗ್ತೀನಿ. ಇನ್ನೇನು ಆಲ್ಮೋಸ್ಟ್ ಬಂದಿದ್ದೀವಿ. ಅಲ್ಲಿ ಬೆಟ್ಟ ಇಳ್ದಾಗಿದೆ. 1.5 ಕಿಲೋಮೀಟರ್ಸ್ ಬಂದಿದ್ದೀವಿ. ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. Okay.
Red.
Oh, we go straight, right?
Huh?
They're saying not allowed?
No, no, no.
Oh, did we take this one the other time? I feel like we went there.
Oh no, we went here?
Not sure.
It says slow down. That's it.
Oh, really? Okay. Oh, I'm not sure, Steve.
Oh yeah, there's people moving. Yeah. Yeah, this is it. Yeah, we need to go here, yeah. Yeah. So ಎರಡು ಸಲ ಬಿದ್ದೆ ನಾನು ಈ 1.5 ಕಿಲೋಮೀಟ್ರಲ್ಲಿ. ಎಲೋಯಿಸ್ ಮೋಸ್ಟ್ಲಿ ಒಂದ್ಸಲಿನೂ ಬಿದ್ದಿಲ್ಲ ಅನ್ಸುತ್ತೆ.
Voilà, franchement,
Fell down twice stoops. Guess this is a new record for me. Go back up now. So ಈಗ ಬೆಟ್ಟ ಇಳಿದ್ವಿ ತಿರ್ಗಾ. ನಾವು ಏನು ಇಲ್ಲಿ ಕೇಬಲ್ ಕಾರ್ ಏನು ನಿಮ್ಗೆ ಕಾಣಿಸ್ತಾ ಇದೆ, ಅದನ್ನು ತಗೊಂಡು ಮೇಲಕ್ಕೆ ಹೋಗ್ಬೇಕು ತಿರ್ಗಾ. ನಾವು speaking the camera sir. ಓ, ಬೆಟ್ಟ ಇಳಿದ್ವಿ. ದೊಡ್ಡ ಬೆಟ್ಟದಿಂದ ಸ್ವಲ್ಪ ಚಿಕ್ಕ ಬೆಟ್ಟಕ್ಕೆ ಬಂದಿದ್ದೀವಿ. ತಿರ್ಗಾ ಮೇಲೆ ಹೋಗ್ತೀವಿ ಇನ್ನೇನು ಗೊಂಡಲದಲ್ಲಿ ಕೇಬಲ್ ಕಾರಲ್ಲಿ. ಎಲೈಸಲ್ಲಿ ಇದ್ದಾಳೆ, ಕಾಣಿಸ್ತಾ ಇರ್ಬೋದು ನಿಮಗೆ. <laughs>